ನೀವು ಕ್ಯಾಡ್ಬರೀಸ್ ಅಂತಾನೆ ಗುರುತಿಸ್ಕೊಂಡಿರೋರು. ಸೊ ಕ್ಯಾಡ್ಬರೀಸ್ ಅಂತ ಹೆಸರು ಕೊಟ್ಟಿದ್ದು ದರ್ಶನ್ ಸರ್ ಅವರು. ಸೊ ಈಗ ಸದ್ಯಕ್ಕೆ ಇಂಡಸ್ಟ್ರಿಯ ಬೆಳವಣಿಗೆ ಒಂದು ಕೆಟ್ಟ ಬೆಳವಣಿಗೆ ಅಂದರೆ ದರ್ಶನ್ ಸರ್ ಅವರು ಜೈಲು ಪಾಲಾಗಿರೋದು. ಸದ್ಯಕ್ಕೆ ನೆಕ್ಸ್ಟ್ ಮಂತ್ 4 ತನಕ ಅವರು ಜೈಲಲ್ಲೇ ಇರಬೇಕು ಅನ್ನೋ ಒಂದು ಮತ್ತೆ ಬಂದಿದೆ. ಸೊ ಅದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್, ಇದುವರೆಗೂ ರಿಯಾಕ್ಷನ್ ಕೊಟ್ಟಿಲ್ಲ. ಸೊ ಈ ಮೂಲಕ ರಿಯಾಕ್ಷನ್ ಏನು ಕೊಡ್ತೀರಾ ಫಸ್ಟ್?
ದರ್ಶನ್ ಸರ್ ಬಗ್ಗೆ ಫಸ್ಟ್ ನಾನು ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ಅವ್ರು ನಾನು ಚಿತ್ರರಂಗ ಬರೋಕ್ಕಿಂತ ಮುಂಚೆನೇ ಅವ್ರ ದೊಡ್ಡ ಫ್ಯಾನು. ಯಾಕಂದರೆ BTM ಲೇಔಟಲ್ಲಿದ್ದಾಗ ನಾವು ಇದ್ದಾಗ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರೋದು ನಾನು. ಸೊ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ದೊಡ್ಡವನಲ್ಲ, ಬಟ್ ಆದರೂ ನನ್ನ ಜೊತೆ ಎಲ್ಲ ತುಂಬ ಲೈಕ್ ತುಂಬ ಒಳ್ಳೆ ಒಡನಾಟ ಇತ್ತು ಸರ್. ಲೈಕ್ ಅವ್ರ ಮನೆ ಊಟ ಮಾಡಿದ್ದೀನಿ, ವಿಜಯಕ್ಕ ಅವರಾಗಿರ್ಬೋದು, ದರ್ಶನ್ ಸರ್ ಹೊಟ್ಟೆ ತುಂಬ ನಮ್ಗೆ ಊಟ ಕೊಟ್ಟಿದ್ದಾರೆ. ಸೊ ಅವ್ರದ್ದು ಮನೆ ಬಗ್ಗೆ, ಅವ್ರ ಬಗ್ಗೆ ನಾನು ಯಾವತ್ತೂ ನಾನೇನು ನೆಗೆಟಿವ್ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಆದರೂ ಇದು ಆಗಿರೋದು ಒಂದು ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಇದಾಗಬಾರ್ದಿತ್ತು, ಇದಾಗದಿದ್ರೆ ಒಳ್ಳೆಯದು ಅಂತಲೇ ಒಂದು ಮನಸ್ಸಿಗೆ ಅನಿಸುತ್ತೆ. ಇದಾಗಬಾರ್ದಿತ್ತು, very unfortunate what is happened. But ಎಲ್ಲೊಂದು ಕಡೆ ನೋಡಿದ್ರೆ I think ಅವ್ರಿಗೂ ಗೊತ್ತು, ಆಮೇಲೆ ಅವ್ರ ಅಭಿಮಾನಿಗಳಿಗೂ ಗೊತ್ತು, ಇಲ್ಲಿ ಪೊಲೀಸವರು ಅವ್ರು ಕೆಲಸ ಮಾಡಿದ್ದಾರೆ. ಸೊ ಇಲ್ಲಿ ಕಾನೂನು, ಇವಾಗ ನ್ಯಾಯಾಲಯ, ಸೊ ಅವ್ರೇನು ತೀರ್ಪು ತೊಗೊತಾರೋ ಅದಕ್ಕೆಲ್ಲ ನಾವು ತಲೆ ಬಾಗಲೇಬೇಕು. ಸೊ ಆ ನಿಟ್ಟಲ್ಲಿ let's hope like ಏನು ಆಗುತ್ತೆ ಅಂತ ನೋಡಬೇಕು.
ಸೊ ಈ ವಿಷಯದಲ್ಲಿ ಪರ ವಿರೋಧ ಎರಡೂ ನಡೀತಾ ಇದೆ ಕನ್ನಡ ಚಿತ್ರರಂಗದಲ್ಲಿ. ಅಂದ್ರೆ ಈ ಕಡೆ ದರ್ಶನ್ ಅವರನ್ನು ವಿರೋಧಿಸುವ ಇರೋರು ಇದ್ದಾರೆ, ಈ ಕಡೆ ಇಲ್ಲ ಅವ್ರು ಮಾಡಿಲ್ಲ, ಸೊ ಆ ಥರನೂ ನಡೀತಾ ಇದೆ. ಸೊ ಮೀಡಿಯಾದಲ್ಲಿ ಅದನ್ನ ಕಣ್ ಕಣ್ಕೊಂಡು ತೋರಿಸ್ತಾ ಇದ್ದಾರೆ. ಸೊ ನಿಮ್ಗೆ ಅನ್ಸುತ್ತೆ? ಸೊ ನಿಮ್ಮ
ಸರ್, ಇಲ್ಲಿ ನಾನು ಪರ ವಿರೋಧ ಮಾತಾಡೋಷ್ಟನ್ನು ದೊಡ್ಡವನಲ್ಲ, ಆ್ಯಂಡ್ ಅದನ್ನು ಮಾತಾಡಲೂಬಾರ್ದು. ಯಾಕಂದರೆ ಇದು it's a case which is in the court.
ಹೌದು.
So ಅದ್ರ ಬಗ್ಗೆ ನಾವು ಪರನೋ ವಿರೋಧನೋ ಅದನ್ನ ಮಾತಾಡೋದು ತಪ್ಪು. ಯಾಕಂದರೆ ಅಲ್ಲೂ ರೇಣುಕಾಸ್ವಾಮಿ ಅವ್ರ ತಂದೆ ತಾಯಿಗೆ, ಅವರು ಅವ್ರ ತಂದೆ ತಾಯಿಗೆ ನೋವಾಗಿ ಅವರು ಭಗವಂತ ಶಕ್ತಿ ಕೊಡಲಿ ಅವ್ರ ತಂದೆ ತಾಯಿಗೆ, ಅವ್ರ ಹೆಂಡತಿಗೆ. ಆ್ಯಂಡ್ ಅಷ್ಟೇ ನಾವು ಹೇಳೋಕ್ಕಾಗದೆ. ಯಾಕಂದರೆ ಇಲ್ಲಿ ಇವ್ರು ಹಂಗೆ ಹೇಳಿದ್ರು, ಅವ್ರು ಹಂಗೆ ಹೇಳಿದ್ರು, ಅದಾಗಲ್ಲ ಇಲ್ಲಿ. ಯಾಕಂದರೆ it is in court case. ಇದು ಯಾವುದೋ ಪರ್ಸ್ನಲ್ ವಿಷಯ ಅಂದರೆ ಮಾತಾಡ್ಬೋದಿತ್ತು ಅದ್ರ ಬಗ್ಗೆ ಪರ ವಿರೋಧ ಅಂತ. ಬಟ್ ಕೋರ್ಟಲ್ಲಿರೋದ್ರಿಂದ I think judiciary has its own.